ಸ್ನೇಹಿತರ, welcome back to Vivekanand I A S ಮತ್ತು ಕೆ ಎ ಎಸ್ academy. ಯಾರು ಮೊದಲ ಬಾರಿಗೆ ಬಂದ್ರೆ ಸ್ನೇಹಿತರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಡ್ರಿ. ಫ್ಯೂಚರ್ ಒಳಗೆ ಯಾರು ದೊಡ್ಡ ದೊಡ್ಡ ಹುದ್ದೆಗಳು ಕಾಣಕತ್ತೀರಿ ನೋಡ್ರಿ, ಅವ್ರಿಗೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಆಗ್ತದಂತ ಹೇಳಲು ಇಷ್ಟಪಡ್ತಾವೆ ಸ್ನೇಹಿತರೆ. ಸ್ನೇಹಿತರೆ, ಆಲ್ರೆಡಿ ಏನು ಮಾಡಿರ್ತೀವಿ, ಹಿಸ್ಟ್ರಿ ಕ್ಲಾಸಸ್ನ ಶುರು ಮಾಡಿದ್ವಿ. ಅದರ ಕರ್ನಾಟಕ ಹಿಸ್ಟ್ರಿನ ಬರ್ತದೆ ರೀ ಮತ್ತು ಇಂಡಿಯನ್ ಹಿಸ್ಟ್ರಿನ ಬರ್ತದೆ. ಎಲ್ಲ ಹಿಸ್ಟ್ರಿಗಳನ್ನು ಮುಗಿಸ್ಕೊಡೋ ಪ್ರಾಮಾಣಿಕ ಪ್ರಯತ್ನ ಮಾಡಕತ್ತೀನಿ ರೀ. ದಯವಿಟ್ಟು ಯಾರು ಬಂದಿರಿ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಡ್ರಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ, ವಿಡಿಯೋ ಇಷ್ಟಗಳಾದ್ರೆ ಲೈಕ್ ಮಾಡಿರಿ. ಓಕೆ, ಮತ್ತು ನಿಮಗೇನೇ ಇದ್ದರೂ ಕಮೆಂಟ್ ಹಾಕೋದನ್ನ ಮರೆಯಕ್ಕೆ ಹೋಗಬೇಡ್ರಿ. ಓಕೆ, ಇಷ್ಟು ಹೇಳ್ತಾ ಇವತ್ತು ಸ್ನೇಹಿತರ ಹಿಸ್ಟ್ರಿ ಆಲ್ರೆಡಿ ಒಂದು ಎರಡು ಕ್ಲಾಸ್ಗಳ ಮುಗಿಸ್ಕೊಟ್ಟಿವ್ರಿ. ಇದು ಮೂರನೇ ಕ್ಲಾಸ. ಯಾಕಂದ್ರೆ already K A S prelims pass ಆಗಿ ಮೇನ್ಸ್ಗೆ ಕಾಯಿರ್ತಕ್ಕಂಥ ವಿದ್ಯಾರ್ಥಿಗಳು ಅತಿ ಹೆಚ್ಚಿನ ಫೋಕಸ್ ಮಾಡಿ ಕ್ಲಾಸ್ ಮಾಡತ್ತೀವಿ. ಆರ್ಟ್ ಆ್ಯಂಡ್ ಕಲ್ಚರ್ ಕ್ಲಾಸ್ನ ಸಹ ಮುಗಿಸ್ಕೊಡಕತ್ತೀವಿ ರೀ. ಆರ್ಟ್ ಆ್ಯಂಡ್ ಕಲ್ಚರ್, ಕಲೆ ಮತ್ತು ಸಾಹಿತ್ಯ, ವಾಸ್ತುಶಿಲ್ಪ ಹೌಸ್ ಒಂದು ಸ್ವಲ್ಪ ಫೋಕಸ್ ಮಾಡಿ ಮುಗಿಸ್ಕೊಡೋ ಪ್ರಾಮಾಣಿಕ ಪ್ರಯತ್ನ ಮಾಡೀವಿ ರೀ. ಇನ್ನೊಂದು ಹನ್ನೆರಡು ಹದಿನೈದು ವಿಡಿಯೋಗಳು ಏನಾದರೂ ನಾವು ಮಾಡಿದ್ದೆ ಆದಲ್ಲಿ ಆರ್ಟ್ ಆ್ಯಂಡ್ ಕಲ್ಚರ್ ಹದಿನೈದು ವಿಡಿಯೋಗಳು ಮಾಡಿದಿಲ್ಲ, ಕಂಪ್ಲೀಟ್ ಆರ್ಟ್ ಆ್ಯಂಡ್ ಕಲ್ಚರ್ ಏನಾಗ್ತದೆ ಮುಗಿತೈತೆ ರೀ. ಕಂಪ್ಲೀಟ್ ಕೇವಲ ಎಷ್ಟು ನಿಮಿಷದಿಂದ ಅಂದ್ರೆ ಒಂದು ಇಪ್ಪತ್ತು ಒಂದು ಇಪ್ಪತ್ತೈದು ನಿಮಿಷಗಳ ವಿಡಿಯೋ ಅದಾವ. ಈಗ ಆಲ್ರೆಡಿ ಒಂದು ಎಂಟು ಬಂದವ, ಇನ್ನೊಂದು ಹತ್ತು ಹನ್ನೆರಡು ಹಾಕಿ ಮುಗಿಸ್ಕೊಂಡ್ರಿ. ಹಾಗಾದ್ರೆ ಇವತ್ತು ಟಾಪಿಕ್ ಬರೋಣ ಸ್ನೇಹಿತರ, ನೋಡ್ಕೊಡ್ರಿ ಸ್ನೇಹಿತರ. ಶಿಲಾಯುಗ ಮತ್ತು ಲೋಹಗಳ ಇತಿಹಾಸದ ಪೂರ್ವಕಾಲ ಅಂತ ಬಗ್ಗೆ ಕರೀತಾರ. ಅದರಿಂದ ನೋಡ್ತಾನೆ ಭಾರತ ಅತಿ ಪುರಾತನ ಕಾಲದ ಮಾನವರು ವಾಸಸ್ಥರು. ಹೌದಲ್ರಿ, ಪುರಾತನ ಕಾಲದಿಂದ ಮಾನವರು ವಾಸಸ್ಥರು ಅದೆಲ್ಲ ಗೊತ್ತಿದ್ದೈತಿ. ನೋ ಮೋರ್ ಆಪ್ಷನ್ ಕ್ವಶನ್ ಎಲ್ಲೆಲ್ಲಿ ಆಗ್ತಾವ ನೋಡ್ಕೊಂಡ್ರಿ ಸ್ನೇಹಿತರ. ಆರಂಭಿಕ ವಾಸಸ್ಥಾನದ ಬಗ್ಗೆ ಇತಿಹಾಸಕಾರರಲ್ಲಿ ಏಕಾಭಿಪ್ರಾಯ ಇರುವುದಿಲ್ಲ, ಯಾಕಂದ್ರೆ ಬೇರೆ ಬೇರೆ ಇರ್ತಾವೆ. ಮಾನವನ ಉಗಮ ಸ್ಥಾನದ ಬಗ್ಗೆ ಬೇರೆ ಬೇರೆ ಇರ್ತಾವೆ. ಮಾನವನ ಉಗಮದ ನಿಶ್ಚಿತ ಬಗ್ಗೆ ಇತಿಹಾಸಕಾರರು ಏಕಾಭಿಪ್ರಾಯ ಹೊಂದಿಲ್ಲ. ಯಾಕಂದ್ರೆ ಒಬ್ರು ಆಫ್ರಿಕಾ ಅಂತಾರ, ಒಬ್ರು ಆಫ್ರಿಕಾ ಅಂತಾರೆ, ಇನ್ನು ಕೆಲವೊಬ್ರು ಬೇರೆ ಅಂತಾರೆ, ಇನ್ನು ಕೆಲವು. ಹೀಗಾಗಿ ಇತಿಹಾಸಕಾರ ಅಥವಾ ಮನುಷ್ಯ ಇಲ್ಲೇ ಹುಟ್ಟಿದ, ಇಲ್ಲೇ ಬೆಳೆದ, ಈ ರೀತಿಯಾಗಿ ಯಾರ ಸಹ ಒಮ್ಮತವಿಲ್ಲ. ಎಲ್ಲೆಲ್ಲೂ ಹುಟ್ಟಿದ, ಎಲ್ಲೆಲ್ಲೂ ಬೆಳೆದ. ಒಟ್ಟಿನಲ್ಲಿ ಇವತ್ತಿಗೆ ಭೂಮಿ ಮೇಲೆಲ್ಲ ಅದಾನ. ಭೂಮಿನ ಹೆಂಗೆ ಬೇಕಂಗೆ ಯೂಸ್ ಮಾಡ್ಕೊಂಡು, ಈಗ ಎಕ್ಸಾಂಪಲ್ ಫಾರ್ ಅಮೇರಿಕಾ ನೋಡಿದ್ರಲ್ಲ ಹೆಂಗೆ ಬೆಂಕಿ ಹತ್ತಿ ಉರಿಯಾಕತ್ತದ, ಆ ರೀತಿಯಾಗಿ ನಮ್ಮದು ಆಗೋದು ಬೇಡ ಸ್ನೇಹಿತರೆ. ಈಗ ಸ್ವಲ್ಪ ಫೋಕಸ್ ಮಾಡಿ ಅರಣ್ಯಗಳ ರಕ್ಷಣೆ ಮಾಡೋಣ. ಈ ಕಡೆ ಫೋಕಸ್ ಮಾಡೋದಾದ್ರೆ ಸ್ನೇಹಿತರೆ ನೋಡ್ಕೊಡ್ರಿ, ಇದು ಕೆಲವು ಇತಿಹಾಸಕಾರರು ಹಿಮಾಲಯದ ಕೆಲವು ಇತಿಹಾಸ ಇತಿಹಾಸಕಾರ ಏನು ಹೇಳ್ತಾರೆ, ಕೆಲವು ಇತಿಹಾಸಕರು ಹಿಮಾಲಯದ ಶಿವಾಲಿಕ್ ಬೆಟ್ಟಗಳೇ ಮಾನವನ ವಾಸಿಸುವ ಪ್ರಥಮ ಸ್ಥಾನಗಳು. ಕೆಲವರು ದಕ್ಷಿಣ ಭಾರತದ ದಂಡಕಾರಣ್ಯದ ಕರ್ನಾಟಕದ ಭಾಗ ಇವರ ವಾಸಸ್ಥಾನ. ಸ್ನೇಹಿತರೆ, ಭಾರತ ಮ್ಯಾಕ್ ನಿಮಗೆ ನೋಡ್ಕೊ ಅಂತ ಹೇಳಿನ್ರಿ. ಯಾರ ದೊಡ್ಡ ದೊಡ್ಡ ಎಕ್ಸಾಮ್ ಇಲ್ಲಿ ಇವು ಏನು ಹಿಮಾಲಯ ಅದಾವ, ಇಲ್ಲೆಲ್ಲ ಮೊದಲು ಏನು ಮಾಡಿದ್ದು ಮಾನವ ಉಗಮಿಸಿದ, ಇಲ್ಲಿಂದ ಮಾನವನ ಜನ್ಮ ಸಾರ ಮತ್ತು ಇಲ್ಲಿಂದ ಬೇರೆ ಬೇರೆ ಪ್ರದೇಶಗಳಿಗೆ ಹೋದ ಅಂತ ಹೇಳ್ತಾರೆ. ಇನ್ನು ಕೆಲವು ಬರ್ತಾರೆ ಇಲ್ಲಿ ನಮ್ಮ ಕರ್ನಾಟಕದ ಭಾಗ ದಂಡಕಾರಣ್ಯ ಐತೆ, ಅಲ್ಲಿ ಮೊದಲಿದ್ದ, ಅಲ್ಲಿಂದ ಬೇರೆ ಬೇರೆ ಪ್ರದೇಶಗಳಿಗೆ ಹೋದಂತ ಅಭಿಪ್ರಾಯ ಪಡ್ತಾರೆ. ಆದ್ದರಿಂದ ನೀವು ಏನು ಮಾಡ್ರಿ, ಎರಡೂ ನೆನಪಿಟ್ಕೊಳ್ಳೋದು ಬಹಳ ಒಳ್ಳೇದು. ಯಾಕಂದ್ರೆ ಎಕ್ಸಾಮ್ ದೃಷ್ಟಿಯಿಂದ ಎರಡೂ ಇಟ್ಕೋಬೇಕಾಗುತ್ತೆ.
ಇದು ಭಾರತದಾಗ ಈಗಾಗಲೇ ಅದಾರ ಯಾರಾದ್ರೂ ನಿಂಗ್ರೋ ಅದಾರ, ಮಂಗೋಲಿಯನ್ ಅದ, ದ್ರಾವಿಡಿಯನ್ ಅದಾರ, ಅಲ್ಪೈನ್ ಮುಂತಾದ ವಿವಿಧ ಜನಾಂಗಗಳು ಮಾನವನ ಉಗಮದ ವಿಷಯದ ಜಟಿಲ ವಶ. ಭಾರತ ಇಂದಿನ ಜನಸಂಖ್ಯೆ ಹಲವು ಜನಾಂಗಗಳ ಮಿಶ್ರಣ ಆಕೈತಿ. ದಕ್ಷಿಣ ಭಾರತವೇ ಮಾನವನ ಮೊದಲ ಸ್ಥಾನ, ದಕ್ಷಿಣ ಭಾರತವೇ ಮಾನವನ ಮೊದಲ ಸ್ಥಾನ ಎಂಬುದು ಸ್ವೀಕೃತ. ಸುಮಾರು ಒಂದು ಒಂದು ಲಕ್ಷ ಐವತ್ತು ಸಾವಿರ ವರ್ಷಗಳ ಹಿಂದೆ ಮಾನವ ಈ ಭೂಮಿ ಮೇಲೆ ನಡೆದಾಡಿದ ಎಂದು ನಂಬಲಾಗಿದೆ. ಒಂದು ಲಕ್ಷ ಐವತ್ತು ಸಾವಿರ ವರ್ಷಗಳ ಹಿಂದೆ ನಡೆದಾಡಿದ ಅಂತೇಳಿ ನಂಬಕತ್ತಾರ, ಅದಟ್ಟು ಕನ್ಫರ್ಮ್ ಆಗಿಲ್ಲ. ಓಕೆ, ಇನ್ ಅಷ್ಟೆಲ್ಲ ಬಿಟ್ಟು ಶಿಲಾಯುಗಗಳು ಮತ್ತು ಲೋಹಯುಗಗಳ ಬಳಕೆಯನ್ನು ಅವಲಂಬಿಸಿ ಇತಿಹಾಸ ಕಾಲವನ್ನು, ಅಂದರೆ ಶಿಲಾಯುಗ ಮತ್ತು ಲೋಹಯುಗಗಳು ಇಷ್ಟೆಲ್ಲ ಬಿಟ್ಟರು ಒಂದು ಶಿಲಾಯುಗ ತಗೊಂಡ್ರು ಒಂದು ಲೋಹಯುಗ ಅದನ್ನು ಸ್ವಲ್ಪ ಡಿವೈಡ್ ಮಾಡಿ ಅಧ್ಯಯನ ದೃಷ್ಟಿಯಿಂದ ಈಜಿ ಮಾಡಕ್ಕೆ ಇತಿಹಾಸ ಕಾಲವನ್ನು ಆರು ಯುಗಗಳಾಗಿ ಆರು ಯುಗಗಳಾಗಿ ವಿಂಗಡಣೆ ಮಾಡ್ಯಾರ. ಎಷ್ಟು ಯುಗಗಳಂತ ನೀವು ಕೇಳ್ಬೋದು. ಒಂದು ಸ್ವಲ್ಪ ಮೈಂಡ್ ಮ್ಯಾಪ್ ಹಾಕ್ಕೊಟ್ರಿ, ಆರು ಯುಗ ಅಂತ ಬರೋದು, ಈ ಕಡೆ ಒಂದು ಬರ್ಕೊಂಡು, ಈ ರೀತಿ ಒಂದು ಬರ್ಕೊಂಡು, ಈ ರೀತಿ ಈ ರೀತಿ ಫಸ್ಟ್ ಆರು ಮಾಡ್ಕೊಂಡು ಒಟ್ಟು ನೆನಪಿಟ್ಕೊಂಡು ಎಜುಕೇಷನ್ ದೃಷ್ಟಿಯಿಂದ ನೀವು ನೆನಪಿಟ್ಕೊಳ್ರಿ. ಓಕೆ, ಯಾಕಂದ್ರೆ ನಾಳೆ ಜಾಬ್ ಹಿಡಿಕೊಡುವ ಇವಾದ ಎಷ್ಟು ಅದಾವ ಅಂತಂದ್ರೆ ಸ್ನೇಹಿತರ ಆರು ಭಾಗಗಳಾಗಿ ಮಾಡಿರೋದನ್ನು ನೀವು ಗಮನಕ್ಕೆ ತೆಗೆದುಕೊಂಡಿದ್ರೆ, ಮೊದಲನೇ ನೋಡ್ರಿ ಹಳೆಯ ಶಿಲಾಯುಗ ಆಗ್ತದ, ಎರಡನೇದು ಮಧ್ಯ ಶಿಲಾಯುಗ ಆಗ್ತದ, ಮೂರು ನವಶಿಲಾಯುಗ, ನಾಲ್ಕನೇದು ತಾಮ್ರಯುಗ, ಐದನೇದು ಕಂಚಿನ ಯುಗ, ಕಬ್ಬಿಣದ ಯುಗ. ಆರು ನೀವು ಗಮನದಲ್ಲಿಟ್ಕೋಬೇಕಾಗ್ತದ. ಹಳೆಯ ಶಿಲಾಯುಗ ಒಂದು, ಮಧ್ಯ ಶಿಲಾಯುಗ ಎರಡು, ನವಶಿಲಾಯುಗ ಮೂರು, ತಾಮ್ರ ಶಿಲಾಯುಗ, ಕಂಚಿನ ಶಿಲಾಯುಗ, ಕಬ್ಬಿಣದ ಶಿಲಾ. ಈ ರೀತಿಯಾಗಿ ಇತಿಹಾಸಕಾರರು ಶಿಲಾ ಶಿಲಾ ಆಯುಧಗಳು ಮತ್ತು ಲೋಹಗಳ ಬಳಕೆಯನ್ನು ಅವಲಂಬಿಸಿ ಆರು ವಿಧಗಳಾಗಿ ಮಾಡಿರುವುದನ್ನು ನೀವು ಗಮನಕ್ಕೆ ತೆಗೆದುಕೊಂಡು ಅಧ್ಯಯನ ಮಾಡಬೇಕಾಗ್ತದ. ಇಲ್ಲಿ ಸ್ನೇಹಿತರೆ ಏನು ಇಲ್ಲಿ ಒಂದು ಹೇಳ್ತೀನಿ, ಇಲ್ಲಿ ಒಂದು ಸಾರಿ ಒಂದು ಕೆ ಎಸ್ ಎಕ್ಸಾಮ್ದಲ್ಲಿ ಕ್ವಶನ್ ಆಗದ, ಅದು ನೋಡ್ಕೊಳ್ರಿ ಯಾವ್ದಂತ. ಓಲ್ಡ್ ಕ್ವಶನ್ ಪೇಪರ್ ಯಾರು ಬಿಡಿಸಿರಿ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ನೆನಪು ಇದ್ದೇ ಇರ್ತದ. ಸ್ನೇಹಿತರೆ ಈಗ ಫೋಕಸ್ ಆನ್ the ಹಳೆಯ ಶಿಲಾಯುಗ ಮಾಡೋ ಅದೇನು ಈ ಥರ ಇಲ್ಲ ಐತೆ ನೋಡ್ರಿ, ಇದ್ರ ಒಂದು ಭಾಗವನ್ನು ಅಧ್ಯಯನ ಮಾಡಕತ್ತೀವಿ. ಆ ಶಿಲಾಯುಧಗಳು ಮತ್ತು ಲೋಹಗಳನ್ನು ಬಳಕೆ ಮಾಡಿಕೊಂಡು ಆರು ಯುಗಗಳನ್ನು ಏನು ಮಾಡ್ರಿ, ಆ ಆರು ವಿಧಗಳಲ್ಲಿ ಮೊದಲನೇ ವಿಧ ಆದಂಥ ಹಳೆಯ ಶಿಲಾಯುಗದ ಬಗ್ಗೆ ಈಗ ಡಿಸ್ಕಸ್ ಮಾಡ್ತಾ ಹೋಗೋಣ. ಏನೇನಿತ್ತು ಹಳೆಯ ಶಿಲಾಯುಗ ಅಂದ್ರೆ, ಹಳೆಯ ಶಿಲಾಯುಗ ಯಾವ ರೀತಿಯಾಗಿ ಮಾಡ್ತಾರೆ ಸ್ನೇಹಿತರೆ, ಇಂಗ್ಲೀಷ್ನಲ್ಲಿ ಪ್ಯಾಲಿಯೋಲಿಥಿಕ್ ಏಜ್ ಏಜ್ ಏಜನ್ನು ಸ್ವಲ್ಪ ಫೋಕಸ್ ಮಾಡಿ ಪ್ಯಾಲಿಯೋಲಿಥಿಕ್ ಏಜ್ ಅಂತ ಕರೀತಾರೆ. ಪ್ಯಾಲಿಯೋಲಿಥಿಕ್ ಎಂಬ ಪದವು ಗ್ರೀಕ್ ಪದಗಳಿಂದ, ಅಂದ್ರೆ ಸ್ನೇಹಿತರೆ ಹಿಸ್ಟ್ರಿ ಒಳಗೆ ಶೇಕಡ ನೈಂಟಿ ನೈನ್ ಪರ್ಸೆಂಟ್ ವರ್ಡ್ ಬಂದಿರುವುದೇ ಗ್ರೀಕ್ ಒಂದ. ನೈಂಟಿ ನೈನ್ ಪರ್ಸೆಂಟ್ ನೋಡ್ರಿ ಬಂದಿರೋದು ಗ್ರೀಕ್ ಪದದಿಂದ. ನಿಮಗೆ ಬರ್ಲಿಕ್ಕೆ ಒಂದ್ ಹೇಳಕ್ಕೆ ಗ್ರೀಕ್ ಅಂತ ಹಾಕಿ ಬರೋದು ಭಾಳ ಚಲೋ. ಓಕೆ, ಗ್ರೀಕ್ ಪದದಿಂದ ಪದಗಳಾದ ಪ್ಯಾಲಿಯೋ, ಒಂದು ಪ್ಯಾಲಿಯೋ ಅಂದರೆ ಹಳೆಯ. ನೋಡ್ರಿ ಒಂದು ನಿಮಿಷ ಇಲ್ಲಿ ಫೋಕಸ್ ಪರ್ಟಿಕ್ಯುಲರ್ಲಿ ಪ್ಯಾಲಿಯೋಲಿಥಿಕ್ ಅಂತ ಐತಿ, ಆ ಥರ ಪ್ಯಾಲಿಯೋಲಿಥಿಕ್ ಏನು ಪದ ಐತೆ ಅದು ಗ್ರೀಕ್ ಪದ ಅಂತ. ಆ ಥರ ಪ್ಯಾಲಿಯೋ ಎಂದರೆ ಹಳೆಯ, ಪ್ಯಾಲಿಯೋ. ಪ್ಯಾಲಿಯೋ ಎಂದರೆ ಹಳೆಯ ಮತ್ತು ಲಿಥಿಕ್ ಎಂದರೆ ಶಿಲೆ ಎಂಬ ಪದಗಳಿಂದ ಹುಟ್ಟಿದೆ. ಆದ್ದರಿಂದ ಅದನ್ನು ಪ್ಯಾಲಿಯೋಲಿಥಿಕ್, ಇದನ್ನು ಹಳೆಯ ಶಿಲಾಯುಗ ಅಂತ ಕರೆದರು. ಹಳೆಯ ಶಿಲಾಯುಗ ಎಂದು ಕರೆಯಲು ಇದು ಸಾಮಾನ್ಯ ಶಕ ನಲವತ್ತು ಸಾವಿರದಿಂದ ಹತ್ತು ಸಾವಿರದವರೆಗೆ ಇತ್ತು ಅಂತ ಹೇಳ್ತಾರೆ. ಇವರ ಇತಿಹಾಸಕಾರ ಅದನ್ನು ಡಿವೈಡ್ ಮಾಡ್ಕೊಂಡು ಆರು ಭಾಗ ಮಾಡ್ಕೊಂಡು ಮಾಡ್ಯಾರ. ಇಲ್ಲಿ ಮಾನವ ಹೆಂಗ ಈ ಕಾಲದಾಗ ಮಾನವ ಒರಟು ಮತ್ತು ಅಲಂಕರಿಸಲು ಕಲ್ಲುಗಳನ್ನು ಕಟ್ಟಿಗೆ ಅಥವಾ ಎಲುಬಿನ ಹಿಂಡಿಗೆ ಹಿಡಿಕೆ ಅಂದ್ರೆ ಈಗ ನಾವು ಎಕ್ಸಾಂಪಲ್ ಕೊಡಲೆ, ಕುಡಿಗೋಲು ಈ ರೀತಿಯಾಗಿ ನೋಡ್ತಿಲ್ಲ, ಆ ರೀತಿಯಾಗಿ ಅವತ್ತು ನಾವು ಏನು ಮಾಡ್ತೀವಿ, ಎಲುಬ, ಕಲ್ಲ ಮುಂತಾದವುಗಳನ್ನ ಬಳಕೆ ಮಾಡಿದ ಅಂತ ಹೇಳ್ತಾರೆ. ಆ ಕಾಲದ ಮಾನವ ಉಪಯೋಗಿಸುತ್ತಿದ್ದ ಕಲ್ಲು ಕ್ವಾರ್ಟ್ಜೈಟ್ ಎಂಬ ಅತ್ಯಂತ ಇದು ಕ್ವಶನ್ ಆಗೈತೆ ನೋಡ್ರಿ, ನಾನು ಹೇಳಿದ್ನಲ್ಲ ಇದು ನೋಡ್ರಿ. ಆ ಕಾಲದಾಗ ಯಾವ ಕಲ್ಲು ಅಂದ್ರೆ ಕ್ಯಾಟ್ವಸೈಟ್. ಇದು ಭಾಳ ಇಂಪಾರ್ಟೆಂಟ್, ಇದನ್ನ ಕಡೆ ಫೋಕಸ್ ಮಾಡಿ. ಕ್ಯಾಟ್ವಸೈಟ್ ಅತ್ಯಂತ ಗಡುಸಾದ ಕಲ್ಲನ್ನು ಬಳಕೆ ಮಾಡ್ತಿದ್ದ. ಗಡುಸಾದ ಕಲ್ಲನ್ನು ಬಳಸುವುದು ಕಾರ್ಟ್ವಸೈಟ್ ಮೆನ್, ಕಾರ್ಟ್ವಸೈಟ್ ಮೆನ್ ಎಂದು ಕರೆಯುತ್ತಾರೆ. ಈ ಕ್ಯಾಟ್ವಸೈಟ್ ಕಲ್ಲನ್ನು ಬಳಸುವುದರಿಂದ ಆ ಬಳಸುವ ಮಾನವನ ಹೆಸರು ಏನು ಬದಲಾಯ್ತ್ರಿ? ಕಾರ್ಟ್ವಸೈಟ್ ಮೆನ್ ಅಂತ ಬದಲಾಯಿತು. ಆದ್ದರಿಂದ ಇವರಿಗೆ ಬೆಂಕಿ ಗೊತ್ತಿತ್ತು, ಬೆಂಕಿ ನೋಡಿ, ಸಾರಿ ಇವರಿಗೆ ಸ್ನೇಹಿತರೆ, ಇವರಿಗೆ ಬೆಂಕಿ, ಮಡಕೆ ಮತ್ತು ಕೃಷಿಯ ಪರಿಕಲ್ಪನೆ ಇರಲಿಲ್ಲ. ಅಂದ್ರೆ ಇಲ್ಲಿ ಅಂದ್ರೆ ಹಳೆಯ ಶಿಲಾಯುಗದಾಗ ನೀವೇನಾದ್ರೂ ಹೋದ್ರೆ ಇವರಿಗೆ ಬೆಂಕಿಯ ಬಗ್ಗೆ ನಾಲೆಜ್ ಇರಲಿಲ್ಲ. ಮತ್ತು ಮಡಿಕೆ ತಯಾರು ಮಾಡೋದು, ಕೃಷಿ ಮಾಡೋದು, ಇವ್ರಿಗೆ ನಾಲೆಜ್ ಇರಲಿಲ್ಲ. ಅದು ಮುಂದುವರೆದು ನಂತರದ ಯುಗದಲ್ಲಿ ಬಂತು. ಅಂದ್ರೆ ಹಳೆಯ ಶಿಲಾಯುಗದ ಬಗ್ಗೆ ಇಷ್ಟು ನೀವು ಗಮನದಲ್ಲಿ ಇಟ್ಕೋರಿ. ಇವರಿಗೆ ಬೆಂಕಿ ಗೊತ್ತಿರಲಿಲ್ಲ, ಮಡಿಕೆ ಬಗ್ಗೆ ನಾಲೆಜ್ ಇರಲಿಲ್ಲ, ಕೃಷಿ ಬಗ್ಗೆ ನಾಲೆಜ್ ಇರಲಿಲ್ಲ. ಇವರು ಒಂದೇ ಉದ್ದೇಶ ಏನ್ ಇಡ್ತಿದ್ರು, ಬೇಟೆ ಆಡ್ತಿದ್ರು. ಅವತ್ತಿಂದ ಬೇಟೆ ಹೊಡಿದೈತಿ, ತಿನ್ನೋದೈತಿ, ಆರಾಮಿರೋದೈತಿ. ಒಟ್ಟ ಬೇಟೆಯೇ ಮೂಲ ಕಸುಬಾಗಿತ್ತು ಹಳೆಯ ಶಿಲಾಯುಗದಲ್ಲಿ. ಹಳೆಯ ಶಿಲಾಯುಗದ ಮೂಲ ಉದ್ಯೋಗ ಯಾವ್ದಂತಂದ್ರೆ ಬೇಟೆ. ಕಾಟೋಸೈಟ್ ಕಲ್ಲನ್ನು ಬಳಸ್ತಿರು. ಆ ಕಾಟೋಸೈಟ್ ಕಲ್ಲನ್ನು ಬಳಸುವುದರಿಂದ ಕಾಟೋಸೈಟ್ ಮೆನ್ ಆದರು. ಓಕೆ, ಇವರಿಗೆ ಬೆಂಕಿ ಆಗಲಿ ಮಡಿಕೆ ಆಗಲಿ ಯಾವುದೇ ಏನಾಗಲಿ ಅದರ ಬಗ್ಗೆ ನಾಲೆಜ್ ಇರಲಿಲ್ಲ. ಇಲ್ಲಿ ಪ್ಯಾಲಿಯೋಲಿಥಿಕ್ ಏಜ್ ಅಂತ ಕರೀತಾರೆ. ಹಳೆಯ ಶಿಲಾಯುಗಕ್ಕೆ ಪ್ಯಾಲಿಯೋಲಿಥಿಕ್ ಏಜ್ ಅಂತ ಕರೀತಾರೆ. ಪ್ಯಾಲಿಯೋ ಎಂದರೆ ಹಳೆಯ, ಲಿಥಿಕ್ ಎಂದರೆ ಶಿಲೆ ಎಂಬ ಪದಗಳಿಂದ ಪ್ಯಾಲಿಯೋಲಿಥಿಕ್ ಏಜ್ ಹುಟ್ಟಿದೆ. ನೆಕ್ಸ್ಟ್ ನೋಡ್ಕೊಳ್ರಿ ಸ್ನೇಹಿತರೆ, ಇವರು ನಿಂಗ್ರೋ ಜನಾಂಗಕ್ಕೆ ಸೇರಿದವರಾಗಿದ್ದಾರೆಂದು ನಂಬಲಾಗೈತಿ. ಇವರ ಎತ್ತರ ಕಡಿಮೆ ಐತಿ ಮತ್ತು ಕಪ್ಪು ಚರ್ಮ, ಒರಟು ಕೂದಲು ಮತ್ತು ಚಪ್ಪಟೆ ಮೂಗನ್ನು ಹೊಂದಿರುವುದು ನೀವು ಗಮನದಲ್ಲಿ ಇಟ್ಕೋಬೇಕಾಗ್ತದೆ. ಇಷ್ಟೇ ಅದನ್ನ ಬಿಟ್ಬಿಡ್ರಿ. ಈಗ ಪ್ರೆಸೆಂಟ್ಲಿ ಎಂಥವ್ರು ಎಲ್ಲಿ ಕಂಡು ಬರ್ತಾ ಅಂದ್ರೆ ಈಗಿನ ಪಾಕಿಸ್ತಾನದ ಸೋಹನ್ ನದಿ, ಕಡಿಮೆ ನರ್ಮದಾ, ಇದು ನರ್ಮದಾ ನಮ್ಮಲ್ಲಿ ಐತ್ರಿ ಸ್ನೇಹಿತರ, ನರ್ಮದಾ ಮತ್ತು ತುಂಗಭದ್ರಾ ಇರ್ಬೋದು, ಮಧ್ಯಪ್ರದೇಶದ ಭೋಪಾಲ್ ಮತ್ತು ಛೋಟಾ ನಾಗ್ಪುರ್. ಇಂಥವು ನೀವು ಏನು ಮಾಡೋದ, ಒಂದು ಸುಮ್ಮ ಒಂದು ಮ್ಯಾಪ್ ತಕ್ಕೊಂಡು ಕುಲ್ಲಾ ಕೂತಿರ್ತೀರಿ ನೋಡಪ್ಪ ನೋಡ್ರ. ಮತ್ತು ಪ್ಯಾಲಿಯೋಲಿಥಿಕ್ ಏಜ್ದವ್ರು ಎಲ್ಲಿ ಕಂಡು ಬಂದರು, ಪ್ಯಾಲಿಯೋಲಿಥಿಕ್ ಏಜ್ದವ್ರು ಎಲ್ಲಿ ಕಂಡು ಬಂದರು, it means ಹಳೆಯ ಶಿಲಾಯುಗ ಅವ್ರು ಎಲ್ಲಿ ಬಂದರು, ತಮಿಳ್ನಾಡದಾಗ ಕಂಡು ಬಂದರು, ಮಧ್ಯಪ್ರದೇಶದಾಗ ಕಂಡು ಬಂದರು, ಅದಾನಂತರ ನಮ್ಮ ಕರ್ನಾಟಕದ ಬೆಳಗಾವಿ ಒಳಗೆ ಕಂಡು ಬಂದರು.
ಆಂಧ್ರ ಪ್ರದೇಶ ಘಟಪ್ರಭಾ. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲೆಲ್ಲಿ ಕಂಡು ಬಂದಾರೆ ಇನ್ನೊಂದು ಸಲ ಬರೋಣ. ಇವರು ಪಾಕಿಸ್ತಾನದಾಗ ಕಂಡು ಬಂದಾರ್ರಿ. ನರ್ಮದಾ ನದಿ, ತುಂಗಭದ್ರಾ ನದಿ, ಮಧ್ಯಪ್ರದೇಶ್, ಇದು ಛೋಟಾ ನಾಗ್ಪುರ್ ಮತ್ತು ಭೋಪಾಲ, ತಮಿಳುನಾಡಿನ ತಿರುನೆಲ್ವೇಲಿ, ಆಂಧ್ರ ಪ್ರದೇಶದ ಕರ್ನೂಲು, ಉತ್ತರ ಪ್ರದೇಶದ ಬೆಲಾನ್ ಬೆಲ್ಲಾನ್ ಗುಹೆಗಳು, ಇದು ಇಂಪಾರ್ಟೆಂಟ್. ಉತ್ತರ ಪ್ರದೇಶದ ಬೆಲ್ಲಾನ್ ಮತ್ತು ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಘಟಪ್ರಭಾ ಕಣಿವೆ, ರಾಯಚೂರು, ಲಿಂಗಸೂರು. ಆದಂತರ ಭಾರತದಲ್ಲಿ ಹಳೆಯ ಶಿಲಾಯುಗದ ತಾಣಗಳು. ಇವು ಕ್ವಶನ್ ಮಾಡ್ತಾನೆ ನಿಮಗೆ, ಇವು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕ್ವಶನ್ ಮಾಡ್ತಾನೆ. ಯಾವ ರೀತಿ ಮಾಡ್ತಾನೆ, ವಿಲೇಜ್ ಅಕೌಂಟ್ದಾಗ ಭಾಳ ಡಿಸೈನ್ಲೆ ಕ್ವಶನ್ ಮಾಡ್ತಾನೆ. ಹಳೆಯ ಶಿಲಾಯುಗ ಅಂತ ಕೊಡ್ತಾನೆ, ಒಂದು ಕೊಡ್ತಾನೆ, ಮಧ್ಯ ಶಿಲಾಯುಗ ಅಂತ ಕೊಡ್ತಾನೆ, ಹೊಂದಿಸಿ ಬರೀರಿ ಅಂತ ಏನು ಕರಿತೀರಿ ನೋಡ್ರಿ. ಆ ಹೊಂದಿಸಿ ಬರೀರಿಯಲ್ಲಿ ಏನಾಗ್ತವ ನಿಮಗೆ ನೂರಕ್ಕೆ ನೂರರಷ್ಟು ಕ್ವಶನ್ ಆಗುವ ಸಾಧ್ಯತೆ ಇರ್ತದೆ, ಆಕೆ ಆಗ್ತದೆ. ಎಸ್, ನೆಕ್ಸ್ಟ್ ಹಳೆಯ ಶಿಲಾಯುಗವನ್ನು ಮುಗಿಸಿಕೊಂಡ ನಂತರ ಮಧ್ಯ ಶಿಲಾಯುಗ ಆರಂಭ ಆಗ್ತದೆ. ಆ ಮಧ್ಯ ಶಿಲಾಯುಗದ ಬಗ್ಗೆ ಒಂದು ಸಣ್ಣಂಗೆ ನೋಡ್ಕೊಂಡು ಚಂದಂಗೆ ಬರೋಣ. ಹಳೆಯ ಶಿಲಾಯುಗದಾಗ ಪ್ಯಾಲಿಯೋಲಿಥಿಕ್ ಆಯ್ತು. ಪ್ಯಾಲಿಯೋಲಿಥಿಕ್ ಆಗ ನೀನು ಮೆಸೋಲಿಥಿಕ್ ಇಲ್ಲ ಐತಿ, ಮೆಸೋಲಿಥಿಕ್ ಕುಡಿ ಕಡೆ ಕೊಡ್ರಿ. ಇಲ್ಲಿ ಮೆಸೋಲಿಥಿಕ್, ಇಲ್ಲಿ ಮೆಸೋ ಮತ್ತು ಲಿಥಿಕ್ ಅಂದರೆ ಮೆಸೋಲಿಥಿಕ್. ಮೆಸೋ ಎಂದರೆ ಮಧ್ಯ, ಲಿಥಿಕ್ ಎಂದರೆ ಶಿಲೆ. ಮೇಷೋ ಅಂದರೆ ಮೇಷೋ, ಮೇಷೋ ಎಂದರೆ ಮಧ್ಯ, ಲಿಥಿಕ್ ಎಂದರೆ ಶಿಲೆ. ಆದ್ದರಿಂದ ಇದು ಮೆಸೋಲಿಥಿಕ್ ಏಜ್ ಆಯಿತು. ಮೆಸೋಲಿಥಿಕ್ ಏಜ್ಗೆ ಇನ್ನೊಂದು ಹೆಸರು ಏನ? ಮಧ್ಯ ಶಿಲಾಯುಗ ಎಂದಾಗ್ತದೆ. ಈ ಶಿಲಾಯುಗ ಹಳೆ ಮತ್ತು ಹೊಸ ಶಿಲಾಯುಗದ ಮಧ್ಯದಲ್ಲಿ, ಅಂದರೆ ಇಲ್ಲಿ ಒಂದು ಮತ್ತು ಮೂರು ಇದ್ರ ನಡಬಾರ್ಕ ಎರಡು ಬರ್ತದೆ, ಇದಕ್ಕೆ ಮಧ್ಯ ಹಂಗೆ ಇದು. ಇಲ್ಲಿ ಹಳೆ ಶಿಲಾಯುಗ ಮತ್ತು ಹೊಸ ಶಿಲ ನಡಬಾರ್ಕಿನ ಏಜ್ ಏನೈತಿ, ಇದು ಹಳೆಯ ಶಿಲಾಯುಗ ಆಗೈತಿ. ಎಸ್, ಎಲ್ಲೈತಿ ನೋಡ್ರಿ, ಹಳೆಯ ಮತ್ತು ಹೊಸ ಶಿಲಾಯುಗದ ಮಧ್ಯದಲ್ಲಿ ಬರ್ತೈತಿ. ನನಗೆ ಈ ಯುಗದ ಅವಧಿ ಸಮಯದ ಬಗ್ಗೆ ಖಚಿತ ಮಾಹಿತಿ ಇಲ್ಲ, ಇದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ, ಒಂದು ಅಂದಾಜು ಇವರ ರೆಡಿ ಮಾಡಿದ್ದಾರೆ. ಆದರೂ ಸಾಮಾನ್ಯವಾಗಿ ಒಂದು ಹತ್ತು ಸಾವಿರದಿಂದ ಒಂದು ಎಂಟು ಸಾವಿರ ಇರ್ಬೋದು ಅಂತ ನಮ್ಮ ಇತಿಹಾಸಕಾರರು ಏನು ಮಾಡಿದಾರೆ, ಡಿಸ್ಕಷನ್ ಮಾಡಿ ಒಪ್ಪಂದ ಮಾಡ್ಕೊಂಡು ಚಾ ಚೋಡ ತಿಂದ ಹಾಂ ಇರಪ್ಪ ಇದು ಇದಪ್ಪ ಅಂತಂದಾರೆ. ಹಳೆಯ ಶಿಲಾಯುಗಕ್ಕೆ ಹೋಲಿಸಿದರೆ ಈ ಅವಧಿ ಸಲಕರಣೆ ಚಿಕ್ಕದಾಗಿ. ಹಳೆಯ ಶಿಲಾಯುಗಕ್ಕೆ ಹೋಗಿದ್ರೆ ಈ ಸಲಕರಣೆ ಸ್ಮಾರ್ಟ್, ಇದನ್ನ ಸ್ಮಾರ್ಟ್ ಸ್ಮಾರ್ಟ್ ಯೂಸ್ ಮಾಡಕತ್ರು. ಇವರು ಸ್ವಲ್ಪ ಡೆವಲಪ್ ಆಗಿದ್ರು. ಅರ್ಧ ಅಂಕುಲದ ಲೈಕ್ ಅರ್ಧ ಅಂಕುಲದ ಅರ್ಧ ಅಂಕುಲದಿಂದ ಒಂದು ಅಗಲದಷ್ಟು ಮಾನವರ ವಿಶಿಷ್ಟ ಆಕಾರ ಹೊಂದಿದ ನುಣುಪಾದ ಮತ್ತು ರಂಧ್ರವುಳ್ಳ ಆಯುಧಗಳನ್ನು ತಯಾರಿಸಿದರು. ಎಸ್, ನುಣುಪಾದ ಮತ್ತು ರಂಧ್ರವುಳ್ಳ ಆಯುಧಗಳನ್ನು ಇವರು ತಯಾರಿಸಿದರು. ಹೌದಲ್ರಿ? ಅವಾಗೇನಿತ್ತು ಫಸ್ಟ್ ಹೆಂಗಿತ್ರಿ? ಫಸ್ಟ್ ಒಂದು ಕ್ವಾಟರ್ಸೈಟ್ ಕಲ್ಲಿತ್ತ, ಅದನ್ನ ಮಸಿತ, ಅದಕ್ಕೆ ಚೂಪು ಮಾಡಿ ಅದನ್ನ ನೋಡೋದೈತಿ, ಬೆಟ್ಟೆ ಹೊಡಿದೈತಿ, ತಿನ್ನೋದೈತಿ, ಆರಾಮ ಇರೋದೈತಿ. ಬಟ್ ಇಲ್ಲಿ ಏನು ಮಾಡ್ರು, ಕಲ್ಲುಗಳನ್ನು ತೊಗೊಂಡು ಆಯುಧಗಳು ತೊಗೊಂಡು ಅವತ್ತನ್ನ ತಿಕ್ಕಿ ಚೂಪು ಮಾಡಿ ಸಣ್ಣ ಸಣ್ಣ ರಂಧ್ರಗಳನ್ನು ಮಾಡಿ ಅವತ್ತನ್ನ ಆಯುಧಗಳನ್ನ ರೆಡಿ ಮಾಡ್ಕೊಂಡ್ರು. ಮಧ್ಯ ಶಿಲಾಯುಗದಲ್ಲಿ ಮತ್ತೇನೇನು ಮಾಡ್ರಿ, ಮಾನವನು ಬೇಟೆಗಾರನು, ಸಂಗ್ರಾಹಕನು ಮತ್ತು ಮೀನುಗಾರನು ಆಗಿದ್ದನು.
ಹಳೆಯ ಶಿಲಾಯುಗದಲ್ಲಿ ಏನಾಗಿದೆ? ಕೇವಲ ಬೇಟೆಗಾರನಾಗಿದ್ದ. ಅವತ್ತಿನ ಹಸು ಆದಂದ್ರೆ ಬ್ಯಾಟಿ ಹೊಡಿದೈತಿ, ತಿನ್ನೋದೈತಿ. ಬಟ್ ಇಲ್ಲಿ ಬೇಟೆಗಾರನಾಗಿದ್ದು ಬೇಟೆ ಆಡಿದ್ದು ಉಳಿತಂದ್ರೆ ಸ್ಟೋರ್ ಮಾಡ್ಕೊಳಕ್, it means ಸಂಗ್ರಹ ಮಾಡ್ಕೊಳಕ್, ಮತ್ತು ಮೀನು ಹಿಡಿಯುವ ಕಲೆಯನ್ನು ಕಲಿತ. ಮಧ್ಯ ಶಿಲಾಯುಗದ ಮಾನವ ಬೇಟೆಗಾರನಾಗಿದ್ದ, ಸಂಗ್ರಹಗಾರನೂ ಆಗಿದ್ದ, ಮೀನುಗಾರನು ಕೂಡ ಆಗಿದ್ದು ಎಂಬುದನ್ನು ನೀವು ಗಮನಕ್ಕಿಟ್ಟುಕೊಳ್ರಿ. ಕ್ವಶನ್ ಅವರು ಸಹ ಭಾಳ ಚಂದ ಡಿಸೈನ್ ಮಾಡಿ ಕೇಳ್ತಾರೆ, ಹೌದಲ್ರಿ? ಇಲ್ಲಿ ನುಣುಪಾದ ಮತ್ತು ರಂಧ್ರಗಳು ಆಯುಧ ಬಳಸಿದ, ಬೇಟೆಗಾರ ಆಗಿದ್ದ, ಸಂಗ್ರಹಗಾರ ಆಗಿದ್ದ, ಮೀನುಗಾರ. ಅವನಿಗೆ ಬೆಂಕಿಯ ನಾಲೆಜ್ ಬತ್ತು. ಇಲ್ಲಿ ಬತ್ತು ನೋಡ್ರಿ ಬೆಂಕಿ. ಮಡಿಕೆಗಳ ತಯಾರಿಕೆಯನ್ನು ಕಲಿತ, ಮಡಿಕೆಗಳ ತಯಾರಿಕೆ, ಪ್ರಾಣಿ ಸ ಪ್ರಾಣಿ ಸಾಕಲು ಪ್ರಾರಂಭಿಸಿದ, ಸತ್ತವರನ್ನು ಹೂಳಾಕತ್ತ, ಮಣ್ಣು ಮಾಡಲತ್ತ. ರಾಜಸ್ಥಾನದ ಅಜ್ಮೀರ್ ಆಗಿರಬಹುದು, ಗುಜರಾತಿನ ಸಬರಮತಿ ಆಗಿರಬಹುದು, ಮಹಾರಾಷ್ಟ್ರದ ಅಹಮದ್ನಗರ, ಬಳ್ಳಾರಿ ಜಿಲ್ಲೆಯ ಕರ್ನಾಟಕ ಕರ್ನಾಟಕದ ಬಳ್ಳಾರಿ ಜಿಲ್ಲೆಯ ಸಂಗನಕಲ್ಲು, ಚಿತ್ರದುರ್ಗ ಜಿಲ್ಲೆಯ ಬ್ರಹ್ಮಗಿರಿ ಭಾರತದ ಮಧ್ಯ ಶಿಲಾಯುಗದ ಪ್ರಮುಖ ತಾಣಗಳು. ತಾಣಗಳು ಅಂದರೆ ಏನ್ರಿ? ಅವ್ರು ಇರುವುದು, ಅವರು ವಾಸಿ ಹೋಗಿರೋದು. ಇವು ಇಂಪಾರ್ಟೆಂಟ್ ಸ್ನೇಹಿತರೆ. ರಾಜಸ್ಥಾನದ ಅಜ್ಮೀರ್ ಇರ್ಬೋದು, ಗುಜರಾತಿನ ಸಬರಮತಿ, ಮಹಾರಾಷ್ಟ್ರದ ಅಹಮದ್ನಗರ್, ಕರ್ನಾಟಕದ ಬಳ್ಳಾರಿ ಜಿಲ್ಲೆಯ ಸಂಗನಕಲ್ಲು, ಮತ್ತಷ್ಟೇ ಅಲ್ಲದೆ ಚಿತ್ರದುರ್ಗ ಜಿಲ್ಲೆಯ ಬ್ರಹ್ಮಗಿರಿ, ಇವೆಲ್ಲ ಮಧ್ಯ ಶಿಲಾಯುಗದ ತಾಣಗಳು. ಇಲ್ಲಿ ನಿಮಗೆ ಬೆಂಕಿ ಬಗ್ಗೆ ನಾಲೆಜ್ ಗೊತ್ತಾಯ್ತ್ರಿ. ಬೇಟೆ ಆಡೋದು, ಬೇಟೆ ಮಾಡ್ಕೋತ ಮಾಡ್ಕೋತ ಸಂಗ್ರಹ ಮಾಡಕತ್ತ, ಸಂಗ್ರಹ ಮಾಡಿ ಮತ್ತೇನು ಮಾಡಕತ್ತಂದ್ರೆ ಮೀನು ಹಿಡಿಯೋದನ್ನ ಕಲ್ತ. ಮೀನು ಹಿಡಿಯೋದಷ್ಟೇ ಅಲ್ಲದೆ ಏನು ಮಾಡಕತ್ತಿರುವ ನುಣುಪಾದ ಆಯುಧಗಳನ್ನು ಬಳಸ್ತಾ ಬೆಂಕಿ ನಾಲೆಜ್ ಕಳ್ಕೊಂಡ. ಈ ಬೆಂಕಿ ಅನ್ನೋದು ಭಾಳ ಇಂಪಾರ್ಟೆಂಟ್. ಈ ಬೆಂಕಿಗತ್ತೆ ನೆನ್ಪಿಟ್ಕೊಂಡ್ ಬಿಡ್ರಿ ನೀವು. ಎಸ್, ಇನ್ನು ಹೊಸ ಶಿಲಾಯುಗ ಹೋಗ್ಕೊಂಡ್ರಿ ಆತ್ರಿ. ಹಳಿದು ನೋಡಿದು ಹೊಸ, ಹಳಿದು ನೋಡಿದ ಮಿಡುವಲು ನೋಡಿದಿನಿ, ಹೊಸಾದ್ ಸ್ವಲ್ಪ ನೋಡೋಣ. ಎಸ್, ಶುರು ಮಾಡೋಣ ಸ್ನೇಹಿತರೆ, ಶುರು ಮಾಡೋಣ. ಇದು ನಿಯೋ ನಿಯೋಲಿಥಿಕ್. ನಿಯೋಲಿಥಿಕ್ ಅಂದ್ರೆ ಏನ್ರಿ? ನಿಯೋ ನಿಯೋ ಎಂದರೆ ಹೊಸ, ಲಿಥಿಕ್ ಎಂದರೆ ಶಿಲೆ. ಆದ್ದರಿಂದ ನಿಯೋಲಿಥಿಕ್ ನಿಯೋಲಿಥಿಕ್ ಅಂದರೆ ಹೊಸ ಯುಗ. ಎಲ್ಲೈತಾರೆ ನಿಯೋಲಿಥಿಕ್ ಅಂದರೆ ಹೊಸ ಶಿಲಾಯುಗ ಎಂದರ್ಥ. ಸಾಮಾನ್ಯವಾಗಿ ಎಂಟು ಸಾವಿರದಿಂದ ನಾಲ್ಕು ಸಾವಿರವರೆಗೆ ಐತಿ ಅಂತ ಹೇಳ್ಯಾರ. ಮಾನವ ಕಟ್ವಸೈಟ ಕಲ್ಲಿನೊಂದಿಗೆ ಬೇರೆ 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 ಕಲ್ಲುಗಳನ್ನು ಬಳಸಿ ಆಯುಧಗಳನ್ನು ಕೆತ್ತಿ ಮಸೆದು ಸುಂದರ ಮಾಡಿ ಅದನ್ನು ಹೊಡ್ಯಾಕ ಬಳಸಾಕತ್ತ. ಅವುಗಳು ಉಪಯೋಗಕ್ಕೆ ತಕ್ಕಂತೆ ಬೇರೆ ಬೇರೆ ಆಕಾರ ಕೊಡಕತ್ತಾವ. ಒಡಲ್ ಯಾವ್ದ, ಕುಡ್ಗೋಲ್ ಯಾವ್ದ, ಇಂಥವೆಲ್ಲ ಅವ ಡೆವಲಪ್ ಮಾಡ್ಕೊಂತ. ಯುಗದಲ್ಲಿ ಮಾನವ ಉಳುಮೆಯನ್ನು ಕಲ್ತ, ಉಳುಮೆ ಇಟ್ಕೊಂಡು ಕೃಷಿ ಕಲ್ತ, ಆಕಳು ಹಂ ಆಕಳು ಕುರಿ ಮೇಕೆ ಮುಂತಾದ ಪ್ರಾಣಿಗಳನ್ನು ಸಾಕಾಕತ್ತ. ಗುಹೆಗಳಲ್ಲಿ ವಾಸ ಮಾನವರು ಗುಹೆಗಳಲ್ಲಿ ವಾಸಕತ್ತರು. ಅವುಗಳು ಚಿತ್ರಗಳಿಂದ ಮತ್ತು ಕೆತ್ತನೆಗಳಿಂದ ಶೃಂಗರಿಸ್ತಿದ್ರು. ಬೇಟೆ ಮತ್ತು ನೃತ್ಯಗಳ ಕಾಣಕತ್ತರು. ಮಡಿಕೆಗಳು ಅಲಂಕರಿಸಕತ್ತರು. ಸಮುದ್ರದಲ್ಲಿ ತೇಲುವ ದೋಣಿಗಳನ್ನು ಸಹ ನಿರ್ಮಿಸಿದರು. ಅವರಿಗೆ ನೇಕಾರಿಕೆ ಗೊತ್ತಿತ್ತು. ಉಣ್ಣೆ ಮತ್ತು ಹತ್ತಿ ಬಟ್ಟೆಗಳನ್ನು ಬಳಸಿ ಉತ್ಪಾದಿಸುತ್ತಿದ್ದರು. ಇಷ್ಟು ಇಂಪಾರ್ಟೆಂಟ್ ಐತಿ. ಎಲ್ಲೈತಿ ಇನ್ನೊಂದು ಸ್ವಲ್ಪ ಐತಿ. ಇವ್ರು ಏನು ಇವರು ಸ್ವಲ್ಪ ಇತ್ತೀಚೆಗೆ ಅದಾರ ಅಂದ್ರೆ ಹೊಸ ಶಿಲಾಯುಗದವ್ರು ಅಂದ್ರೆ ಇವರಿಗೆ ಹಣ್ಣುಗಳು ಗೊತ್ತಿದ್ರು ಸ್ನೇಹಿತರ. ಹಣ್ಣುಗಳು, ತರಕಾರಿಗಳು, ಗೆಣಸು, ಪ್ರಾಣಿ ಮಾಂಸ, ಮೀನು, ಹೈನು ಮುಂತಾದ ಆಹಾರ ಆಗಿ ಬಳಸಕತ್ತರು. ಅಡುಗೆ ಮಾಡುವುದು ಹಾಗೆ ಅವರಿಗೆ ತಿಳಿಯಿತು. ಅವರು ಉಂಗುರು, ಬಳೆಗಳು, ತೋಳುಬಳೆಗಳು, ಮಣಿಗಳು ಮುಂತಾದ ಇವ್ರು ಏನು ಇವತ್ತು ಡಿಸೈನ್ ಮಾಡತ್ತಿರಲ್ಲ ಅವೆಲ್ಲ ಅವರಿಗೆ ಗೊತ್ತು. ಅದನ್ನು ನೀವು ಏನು ಮಾಡ್ರಿ, ಕಾಪಿ ರೈಟ್ ಮಾಡ್ಕೊಳತ್ತರಿ ಪಿಗಳು. ಎಸ್, ಹುಡುಗಾರ ಹಾಕ್ತೀರಿ ನೋಡಿ, ಅಲ್ಲಿ ಹಾಕಿನ, ಇಲ್ಲಿ ಹಾಕಿನ, ಕಿವಿ ಹಾಕಿನ, ಮೂಗ್ನ ಅದಕ್ಕೆ ಕಿವ್ಯಾಂದ ಹೋಗಿ ಕಿವ್ಯಾಂದ ಮೂಗಿನ ಜಾಯಿಂಟ್ ಮಾಡಿ ಅವೆಲ್ಲ ಅವಾಗ ಗೊತ್ತಿದ್ದು ಅವರಿಗೆ. ಅವ್ರು ನೋಡಿ ಕಾಪಿ ಮಾಡಿರಿ. ದೇಶದ ವಿವಿಧ ಕಡೆ ನವ ಶಿಲಾಯುಗದ ಮಾನವರ ಜೀವನಶೈಲಿ, ಭೌಗೋಳಿಕ ಸ್ಥಿತಿಗತಿಗಳು ಬೇರೆ ಬೇರೆ ಇದ್ದು, ಇವರಿಗೆ ನರಬಲಿ ಪದ್ಧತಿ ಆಚರಣೆಯಲ್ಲಿತ್ತು. ಉತ್ಖನನಗಳ ಸಂದರ್ಭದಲ್ಲಿ ಮಾನವರ ಅನೇಕ ತಲೆಬುರುಡೆಗಳು ಪತ್ತೆಯಾಗವ. ಇವರು ಸತ್ತವರನ್ನು ಸುಟ್ಟು ಬೂದಿ ಮಾಡಬೇಡಕತ್ರ. ಅವರು ಅವರು ಮಣ್ಣಲ್ಲಿ ಹೂಳುತ್ತಿದ್ರು, ಬಟ್ ಇವ್ರು ಪೂಜೆ ಇದನ್ನು ಸುಡಾಕತ್ರು. ಇವೆಲ್ಲ ಸಿಕ್ಕ ಇವು ಪಡೆ ಇವು ಕರ್ನಾಟಕದ ಮಸ್ಕಿ ಸಿಕ್ಕತ್ತ, ರಾಯಚೂರು, ತೋಬ, ಬಳ್ಳಾರಿ, ಕಾವೇರಿ ಕಣಿವೆ ಪ್ರದೇಶಗಳು. ನಂತರ ತಮಿಳುನಾಡು ತಿರುನೆಲ್ವೇಲಿ, ಸು ಸೆಲ್ಲಮ್ಮ, ಆಂಧ್ರ ಪ್ರದೇಶ ಕರ್ನೂಲ್, ಹೈದರಾಬಾದ್, ಗುಜರಾತಿನ ಕಾತೇವಾರ್, ಪಾಕಿಸ್ತಾನದ ಸಿಂಧ್ ಆಗಿರ್ಬೋದು, ಬಲೂಚಿಸ್ತಾನ್ ಮುಂತಾದ ಕಡೆ ನವಶಿಲಾಯುಗದ ತಾಣಗಳು ಸಿಕ್ಕವು. ಎಷ್ಟು ಸ್ನೇಹಿತರ ಏನಾಗಿತ್ತು ರೀ, ಏನು ನೋಡಿದ್ರು ನಾವು ಶಿಲಾಯುಗ ನೋಡಿ. ಇನ್ನು ಲೋಹಯುಗನ ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಒಟ್ಟ ಅದು ಒಂದು ಐದು ನಿಮಿಷ ಕ್ಲಾಸ್ ಐತಿ, ನೆಕ್ಸ್ಟ್ ಕ್ಲಾಸ್ ನೋಡೋಣ ಸ್ನೇಹಿತರೆ. ಅಲ್ಲಿವರೆಗೂ ಇದೇ ರೀತಿ ನೋಡ್ತಾ ಇರಿ ನಮ್ಮ ಮೇಲೆ Vivekanand I A S ಮತ್ತು ಕೆಲಸ ಕಡಿಮೆ. ನೆಕ್ಸ್ಟ್ ಕ್ಲಾಸ್ ಬೇಡ ಸ್ನೇಹಿತರೆ, ಅಲ್ಲಿವರೆಗೂ ಬಾಯ್ ಬಾಯ್.